ಸಂಬಂಧಗಳು ಬೇಡವಾಗಿವೆ. ಎಲ್ರಿಗೂ ಕೂಡ ಸ್ವಲ್ಪ ಏನು ಅದು ICUನಲ್ಲಿ ಇರುವ ಅಂತೇಳಿ ಅಲ್ವಾ, ರಿಸರ್ವೇಷನ್ ಮೇಂಟೈನ್ ಮಾಡುವಂಥದ್ದು, ICU maintain ಮಾಡುವಂಥದ್ದು. ಯಾರ ಜೊತೆ ಹೆಚ್ಚು ಮಾತಾಡೋದು ಬೇಡ, ಹೆಚ್ಚು ಬೆರೆಯುವುದು ಬೇಡ. ಬೆರೆತ ತಕ್ಷಣ ಅವ ಏನಾದರೂ ಮತ್ತೆ ನನಗೆ ಸಮಸ್ಯೆ ಉಂಟು ಮಾಡಬಹುದು, ಅವ ಏನಾದರೂ ಡಿಮಾಂಡ್ಸ್ಗಳನ್ನು ನನಗೆ ಇಡ್ಬೋದು. ಇಂಥ ಎಲ್ಲ ಆಲೋಚನೆಗಳು ಮನುಷ್ಯನನ್ನು ಏನು ಮಾಡಿದೆ ಅಂದರೆ ದೂರ ಮಾಡಿಬಿಟ್ಟಿದೆ. ಒಂದು ಅರ್ಥದಲ್ಲಿ ಸ್ವಾರ್ಥ ಬಂದು ಬಿಟ್ಟಿದೆ. ಸ್ವಾರ್ಥ, ಸ್ವಾರ್ಥ, ನಾನು ನನ್ನದು ಹೇಳುವಂತಹ ಸ್ವಾರ್ಥ.
ಸ್ವಾರ್ಥ,
ಸ್ವಾರ್ಥ ದೂರ ಆಗದೆ ನಮಗೆ ಬೆರಿಲಿಕ್ಕೆ ಆಗುವುದಿಲ್ಲ. ನಾವು ಮೊದಲು ಸ್ವಾರ್ಥದಿಂದ ಹೊರಗೆ ಬರಬೇಕು. ಒಬ್ಬ ಟೀಚರ್ ಹೇಳಿದ್ರಂತೆ ವಿದ್ಯಾರ್ಥಿಗಳಿಗೆ, ನಿಮ್ಮಲ್ಲಿ ಸ್ವರ್ಗಕ್ಕೆ ಯಾರು ಹೋಗ್ತೀರಿ ಅಂತ ಪ್ರಶ್ನೆ ಮಾಡಿದ್ರು. ಎಲ್ಲ ವಿದ್ಯಾರ್ಥಿಗಳು ಸೇರ್ಕೊಂಡು ನಾನು ಹೋಗ್ತೇನೆ, ನಾನು ಹೋಗ್ತೇನೆ, ನಾನು ಹೋಗ್ತೇನೆ, ನಾನು ಹೋಗ್ತೇನೆ ಅಂತ ಹೇಳಿ. ಈ ಟೀಚರ್ ಹೇಳಿದ್ರಂತೆ, ನಾನು ಹೋಗದೆ ನೀವು ಯಾರು ಹೋಗುದಿಲ್ಲ ಅಂತ, ನಾನು ಹೋಗದೆ ನೀವು ಯಾರು ಹೋಗುದಿಲ್ಲ ಅಂತ. ಮಕ್ಕಳಿಗೆಲ್ಲ ಆಶ್ಚರ್ಯ, ಇದು ಅಂತ ಈ ಟೀಚರ್ ಏನು ಅಷ್ಟು ಒಳ್ಳೆಯವರಲ್ಲ ಇವರು, ಇವ್ರು ಹೋಗದೆ ನಾನು ಹೋಗದೆ ಅದು ಹೇಗೆ ಸರ್ ಅಂತೇಳಿ ಪ್ರಶ್ನೆ ಮಾಡಿದ್ರಂತೆ. ನಾನು ಅಂದರೆ ನಾನು ಅಲ್ಲ, ನನ್ನ ಒಳಗಿರುವ ನಾನು ಇದೆ ಅಲ್ಲ, ಅದು ಹೋಗ್ಬೇಕು, ಆಮೇಲೆ ಸ್ವರ್ಗಕ್ಕೆ ಹೋಗ್ಬೋದು ಅಂತ. ಸೊ ಧರ್ಮ ತಿಳಿಬೇಕು ಸರ್. ನಾವು ಧರ್ಮ ತಿಳಿಲಿಲ್ಲ. ನಮ್ಮಲ್ಲಿ ಗಲಾಟೆಗೆ ಇಷ್ಟು ಸಂಘರ್ಷಕ್ಕೆ ನೀವು ಹೇಳಿದ್ದು ಕಾರಣ ಏನು ಅಂತ ಹೇಳಿದರೆ, ನಾವು ಧರ್ಮ ತಿಳಿಲಿಲ್ಲ. ಧರ್ಮ ಹೇಳುವಂಥದ್ದು ನಮ್ಮ ಗ್ರಂಥಗಳಿಗೆ, ನಮ್ಮ ಮಂದಿರ ಮಸೀದಿಗಳಿಗೆ ಸೀಮಿತವಾಗಿ ಉಂಟದು. ಅದು ಸಮಾಜದಲ್ಲಿ ಬರಬೇಕು, ಅದು ನನ್ನ ಹೃದಯಕ್ಕೆ ಇಳಿಬೇಕು. ನಾನೆಷ್ಟು ಓದ್ತೇನೆ ಧರ್ಮಗ್ರಂಥ, ನೀವೆಷ್ಟು ಓದ್ತೀರಿ?